ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
So guys, welcome to back our YouTube channel. ನಮ್ಮ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ಹಳೆ ಗಾಡಿಯಿಂದ. ನಾವಿರುವ ಪ್ರದೇಶ ಈಗ ಬಂದು ಬೆಳ್ತಂಗಡಿ. ಸೊ ಇಲ್ಲಿಂದ ಐಟಮ್ ತಗೊಳ್ಳಿಕ್ಕಿತ್ತು. ಸೊ ನಮ್ಮ ವಸಂತನ್ನ ಇಲ್ಲಿ ಹಾಕ್ತಾ ಇದ್ದಾರೆ, ಲೋಡೆಲ್ಲ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಂದ ಲೋಡ್ ಮಾಡಿ ನಮ್ಮ ಕಂಪನಿಗೆ ಖಾಲಿ ಮಾಡಬೇಕು. ಕಂಪನಿಯಿಂದ ಖಾಲಿ ಮಾಡಿ ಮತ್ತೆ ಉಜಿರೆಗೆ ಹೋಗಿ ಐಟಮ್ ತಗೊಳ್ಬೇಕು. ಸೊ ವಸಂತನ್ನ ಲೋಡ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಹರೀಶ್ ಪೂಂಜರವರ ದೋಸೆ ಹಬ್ಬದ ಪ್ರಯುಕ್ತ ದೀಪಾವಳಿಯ ಪ್ರ ಆ, ದೀಪಾವಳಿಗೆ ಅವರು ದೋಸೆ ಹಬ್ಬ ಅಂತ ಹಾಕಿದ್ದಾರೆ. ಸೊ ಫುಲ್ ಬ್ಲಾಕ್ ಉಂಟು. ವಸಂತನ್ನ ಶೇವೆಲ್ಲ ಮಾಡಿ ಚೆಂದಾಗಿದ್ದಾರೆ. ಸೊ ನಾನು ಅಲ್ಲಿ ತೋರಿಸ್ತೇನೆ ಇವರಿಗೆ ದೋಸೆ ಹಬ್ಬವನ್ನು ತೋರಿಸುವ ಹೋಗುವಾಗ ತೋರಿಸ್ಬೇಕು. ಮತ್ತೆ ಬೊರ್ಚೆ ಬಂಡ್ರವಲ್ಲಿ ಅವರು ಇವತ್ತು ಎಂಥದ ಮೂಡ್ ಆಫ್ ಅಲ್ಲಿ ಇದ್ದಾರೆ. ಎಂತ ವಸಂತ, ಎಂತ ಆಯ್ತು ಹೇಳಿ?
ಇವತ್ತು ಬೇರೆ ಜನ ಬಂದಿದೆಯಲ್ಲ ಅವರು ಇಂಡಿಯಾ ಹೇಳಿದ್ದಾರೆ.
ಎಂತಂತೆ?
ನಾನು ಸೋಮವಾರ ಬಿಟ್ಟು ಜನ ವೈದ್ಯನಾಥ.
ಇವತ್ತು ಸೋಮವಾರ ಅಲ್ಲ?
ಎಲ್ಲ ಸೋಮವಾರ ಇಲ್ಲಿ ಬರ್ತಾ ಇರ್ತೀನಿ.
ಆ ಅವು ಅದೆಲ್ಲ ಸುಮ್ಮನೆ ಮಾರೆ, ಅದನ್ನೆಲ್ಲ ಕೇಳಿದರೆ ಆಗ್ಬೋದು. ಸೊ ಇಲ್ಲಿಂದ ಹೊರಡುವ. ಅಲ್ಲಿಂದ ಲೋಡೆಲ್ಲ ಮಾಡಿ ಹೊರಡ್ತಾ ಇದ್ದೇವೆ. ಸೊ ಇಲ್ಲಿ ನಮ್ಮ ಬೆಳ್ತಂಗಡಿ ಬಸ್ ಸ್ಟ್ಯಾಂಡಲ್ಲಿ ಇವತ್ತು ದೋಸೆ ಹಬ್ಬ ನಡೀತಾ ಇದೆ. ದೋಸೆದು ದೋಸೆ ದೋಸೆ ಮೈಪುನವು ದೋಸೆ ರಾಪುಜಿ. ಆ ದೋಸೆ ಮಾಡೋದು ತೋರಿಸ್ಲಿಕ್ಕೆ ಆಗುದಿಲ್ಲ, ಆದರೆ ಜನ ಎಲ್ಲ ಅಲ್ಲಿ ಸೇರಿದ್ದಾರೆ, ಅದನ್ನು ತೋರಿಸ್ತೇನೆ ನಿಮಗೆ. ನಮ್ಮ ಬೆಳ್ತಂಗಡಿ ಬಸ್ ಸ್ಟ್ಯಾಂಡಲ್ಲೇ ಮಾಡಿದ್ದಾರೆ. ಸೊ ಬೆಳಿಗ್ಗೆ ಫುಲ್ ಬ್ಲಾಕ್ ಇತ್ತು, ಇವಾಗ ಏನೋ ಪುಣ್ಯಕ್ಕೆ ಬ್ಲಾಕ್ ಇಲ್ಲ. ಸೊ ಇಲ್ಲಿಂದ ಕಂಪನಿಗೆ ಹೋಗಿ ಕಂಪನಿಯಿಂದ ಮತ್ತೆ ಲೋಡ್ ಮಾ ಮತ್ತೆ ಅಲ್ಲಿ ಅನ್ಲೋಡ್ ಮಾಡಿ ಮತ್ತೆ ಒಂದೆರಡು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಮತ್ತೆ ಉಜಿರೆಗೆ ಹೋಗಿ ತಗೊಳ್ಳಿಕ್ಕೆ ಉಂಟು, ಮತ್ತೆ ಲೈನಿಗೆ ಹೊರಡುದು. ನೋಡಿ ಇಲ್ಲಿ ಇವತ್ತು ದೋಸೆ ಹಬ್ಬದ ಪ್ರಯುಕ್ತ ಫುಲ್ಲು ಆಲ್ರೆಡಿ ವಿತರಣೆ ಆಗ್ತಾ ಉಂಟು. ನೋಡಿ ಎಲ್ಲರೂ ಬಟ್ಟಲು ಇಟ್ಕೊಂಡು ನಿಂತಿದ್ದಾರೆ, ಸ್ವಲ್ಪ ಸ್ವಲ್ಪ ವಿತರಣೆ ಆಗ್ತುಂಟು. ಇವತ್ತು ಪೂಂಜೆ ಎಲ್ಲ ಇಲ್ಲಿಗೆ ಬರ್ತಾರೆ, ಹರೀಶ್ ಪೂಂಜನವರು ಬಂದಿದ್ದಾರೆ ಗೊತ್ತಿಲ್ಲ. ಸೊ ಇಲ್ಲೆಲ್ಲ ಬ್ಲಾಕ್ ಆಗಿದೆ, ಬೆಳ್ತಂಗಡಿ ಫುಲ್ಲು ಬ್ಲಾಕ್. ಮತ್ತೆ ಇವತ್ತು ಸಂತೆ ಬೇರೆ, ಸಂತೆಗೂ ನಮ್ಮ ದೋಸೆ ಉಯ್ಯುವ ಕಾರ್ಯಕ್ರಮಕ್ಕೂ ಆದ್- ಒಟ್ಟಿಗೆ ಆದದ್ರಿಂದ ಫುಲ್ಲು ಬ್ಲಾಕ್ ಆಗಿದೆ ಇವತ್ತು. ಬೆಳಿಗ್ಗೆ ಫುಲ್ ಬ್ಲಾಕ್ ಇತ್ತು, ಇವತ್ತು ಸ್ವಲ್ಪ ಕ್ಲಿಯರ್ ಆಯ್ತು ನೋಡಿ. ಫುಲ್ಲು ಜನ ಸೇರಿದ್ದಾರೆ ಅಲ್ಲಿ. ಸೊ ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ಉಂಟು ನೋಡಿ. ಓ, ಇಲ್ಲಿ ಗಾಡಿ ಪೊಲೀಸ್ನವ್ರದ್ದು ಬಸ್ ಎಲ್ಲ ನಿಂತಿದೆ. ಸೊ ಅವ್ರದ್ದು ಪ್ರೊಟೆಕ್ಷನ್ ಎಲ್ಲ ಉಂಟು. ಯಾರು ವಿ ಐ ಪಿ ಬರ್ತಾರೆ ಗೊತ್ತಿಲ್ಲ. ಸೊ ಇವತ್ತು ನಮ್ಮ ಪುತ್ತೂರಲ್ಲಿ ಕೂಡ ಅಶೋಕ ಜನಮನ ನಡೀತಾ ಉಂಟು. ಪುತ್ತೂರಲ್ಲಿ ಪುತ್ತೂರಲ್ಲಿ ಕೂಡ ಅಶೋಕ ಜನಮನ ನಡೀತಿರುವುದರಿಂದ ಇಲ್ಲಿ ಸು- ಇಲ್ಲಿ ಅಲ್ಲಿ ಕೂಡ ದೋಸೆ ಹಬ್ಬ ಉಂಟು, ಇಲ್ಲಿ ಕೂಡ ದೋಸೆ ಹಬ್ಬ. ಸೊ ಇವತ್ತು ನಮ್ಮ ಪುತ್ತೂರಿಗೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರ ಭೇಟಿ ಆಗ್ತಾ ಉಂಟು. ಸೊ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ, ನಮಗೆ ಸ್ವಲ್ಪ ಕೆಲಸ ಇರುವುದರಿಂದ. ಆ ಎಲ್ಲಿಂದ ಬರ್ತಾರೆ ಒಂದು ಆ ಪಟಾಕಿ ಅವು.
ಓಟಾಕಿ.
ಹಾಂ.
ಸೊ ಇಲ್ಲಿ ಇದು ಇಲ್ಲಿಂದ ನಾವೀಗ ಕಂಪನಿಗೆ ಹೋಗಿ ಅಲ್ಲಿಂದ ಸಿಗುವ. ಮತ್ತೊಂದು ಇವತ್ತು ಸ್ಪೆಷಲ್ ಉಂಟು, ಅದನ್ನು ತೋರಿಸ್ತೇನೆ. ನಮ್ಮ ಗಾಡಿಗೆ ಒಂದು ಮಹಾಶಕ್ತಿ ಬಂದಿದೆ, ಅದನ್ನು ಮತ್ತೆ ಹಾಕಲಿಕ್ಕೆ ಉಂಟು. ಸೊ ಅದನ್ನೆಲ್ಲ ತೋರಿಸುವ. ಆಲ್ರೆಡಿ ಪಟಾಕಿ ಹೊಡಿತಾ ಇದ್ದಾರೆ. ನಮಗೆ ಈ ಪಟಾಕಿಯಲ್ಲಿ ನಿಮಗೆ ಎಂಥ ವಾಯ್ಸ್ ಕೇಳುವುದಿಲ್ಲ ಅಂತ ಗೊತ್ತು ನನಗೆ. ಸೊ ಆದ್ದರಿಂದ ಇಲ್ಲಿಂದ ನಾವು ಹೋಗುವ, ಹೊರಡುವ ಆದಷ್ಟು ಬೇಗ. ಅಲ್ಲಿಂದ ಸೀದಾ ನಾನು ಕಂಪನಿಗೆ ಹೋಗಿ ಮತ್ತು ಉಜಿರೆಗೆಲ್ಲ ಹೋಗ್ಲಿಕ್ಕಿತ್ತು. ಉಜಿರೆಯಲ್ಲೆಲ್ಲ ನಾನು ತೋರಿಸ್ಲಿಕ್ಕೆ ಆಗಲಿಲ್ಲ ನನಗೆ, ಲೋಡ್ ಮಾಡೋದಿಲ್ಲ. ಸೊ ಅಲ್ಲಿಂದ ಲೋಡ್ ಮಾಡಿ ಮತ್ತೆ ನಮ್ಮ ಕಂಪನಿಗೆ ಅನ್ಲೋಡ್ ಮಾಡಿ ಮತ್ತೆ ಈ ಗಾಡಿಗೆ ಹೊಸ ಗಾಡಿಗೆ ಲೋಡ್ ಮಾಡಿ ಈಗ ಲೈನ್ಗೆ ಹೊರಟಿದ್ದೇನೆ. ಲೋಡೆಲ್ಲ ಆಗಿದೆ, ಅದನ್ನೆಲ್ಲ ತೋರಿಸ್ಲಿಕ್ಕೆ ಆಗಲಿಲ್ಲ. ಈಗ ಗಂಟೆ ಎರಡೂವರೆ ಗಂಟೆ ಆಗಿದೆ, ಇಲ್ಲೇ ಎರಡು ಗಂಟೆ ಎರಡೂವರೆ ಗಂಟೆ ಆಗಿದೆ. ಇನ್ನು ಲೈನ್ ಮುಗಿಸುವಾಗ ಎಷ್ಟು ಗಂಟೆ ಅಂತ ನನಗೆ ಗೊತ್ತಾಗೋದಿಲ್ಲ. ಎಷ್ಟು ಯಾರ ಹತ್ರ ಹೇಳುದು, ನಮ್ಮ ಇದು ಯಾರು ಕೇಳುವುದಿಲ್ಲ, ಓನರ್ ಆಗಲಿ ಯಾರು ಆಗಲಿ ಯಾರು ಸಹ ಕೇಳುವುದಿಲ್ಲ. ಎಂತ ಹೇಳಿದರು ಅವರದ್ದೇ ಅವರಿಗೆ ಅಲ್ಲ. ಸೊ ಅಲ್ಲಿಂದ ಲೋಡೆಲ್ಲ ಮಾಡಿ ಆಯಿತು. ಈಗ ಇದೆ ಹೋಟೆಲ್ ಹೈವೇ. ನಾನು ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆಲ್ಲ, ಕಾಜೂರಲ್ಲಿ ಅಲ್ಲಿ ಒಂದು ನ್ಯಾಷನಲ್ ಹೋಟೆಲ್ ಇತ್ತು ಅಂತೇಳಿ. ಅದೇ ಹೋಟೆಲು ಇಲ್ಲಿ ಆಗಿದೆ, ಹೋಟೆಲ್ ಹೈವೇ ಅಂತ. ಇಲ್ಲಿ ಸ್ವಲ್ಪ ಊಟ ಮಾಡಿ ಊಟ ಮಾಡಿ ಇಲ್ಲಿಂದ ನಾವು ಹೊರಡುದು. ಇಲ್ಲಿಂದ ಹೋಗಿ ಬಾಳಿಗೆಗೆ ಐಟಮ್ ತಗೊಳ್ಳಿಕ್ಕೆ ಉಂಟು, ತುಂಬ ಕೆಲಸ ಉಂಟು. ಸೊ ಆದಷ್ಟು ಬೇಗ ಇಲ್ಲಿ ಊಟ ಮಾಡಿ ಇಲ್ಲಿಂದ ನಾವು ಹೊರಡುವ. ಅಲ್ಲಿಂದ ಊಟ ಎಲ್ಲ ಮಾಡಿ ಬಂದಾಯಿತು. ವಸಂತಣ್ಣಲ್ಲಿ ಕೈ ತೊಳಿಲಿಕ್ಕೆ ಹೋದ್ರು ನೋಡಿ, ಅವ್ರದ್ದು ಸಹ ಕೂಡ ಊಟ ಆಯಿತು. ನಂದು ಊಟ ಆಗಿ ನಾನು ಸೀದಾ ಬಂದೆ, ಅಮೌಂಟ್ ಕೊಟ್ಟು ಬಂದಿದ್ದೇನೆ. ನಮ್ಮ ವಸಂತಣ್ಣ ಚಿಲ್ಲರೆ ತಗೊಂಡು ಬರ್ತಾರೆ, ಅವರು ಊಟ ಮಾಡ್ತಿದ್ರು. ಸೊ ನಾನು ಸೀದಾ ಬಂದೆ ಇಲ್ಲಿಗೆ. ಇನ್ನು ಇಲ್ಲಿಂದ ಹೊರಡಬೇಕು. ಅದಕ್ಕಿಂತ ಮುಂಚೆ ಒಂದು ವಿಷಯ ಇತ್ತು. ನಮ್ಮ ಗಾಡಿಯಲ್ಲಿ ಇವತ್ತೊಂದು ಹೊಸ ಶಕ್ತಿ ಇದೆ ನಮ್ಮ ಗಾಡಿಯಲ್ಲಿ. ನಮ್ಮ ನಂಬಿಕೆ, ನಮ್ಮ ಶಕ್ತಿ ಎಲ್ಲ ಒಂದು ವಿಶಿಷ್ಟವಾದಂತಹ ಒಂದು ಶಕ್ತಿ. ಅದನ್ನು ನಾನು ನಿಮಗೆ ತೋರಿಸ್ಬೇಕು. ಸೊ ತೋರಿಸ್ತೇನೆ ಇಲ್ಲಿ. ನನ್ನ ಬ್ಯಾಗಲ್ಲಿ ಉಂಟು ಇದು, ಒಂದು ನಿಮಿಷ. ಇದು ಎಂತಂತ ಓಪನ್ ಮಾಡ್ತೇನೆ, ನಿಮಗೆ ತೋರಿಸ್ತೇನೆ. ಇದು ನಮ್ಮ ಗಾಡಿಗೆ ಒಂದು ಹೊಸ ಬಲ ಬಂದಾಗೆ, ಹೊಸ ಶಕ್ತಿ. ಸೊ ಮಂಗಳೂರಿನ ಜನತೆಗೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರ್ತದೆ, ಆಲ್ಮೋಸ್ಟ್ ಅಲ್ಲ ಎಲ್ರಿಗೂ ಗೊತ್ತಿರ್ತದೆ. ಸೊ ನಮ್ಮ ಗಾಡಿ ಇವತ್ತು ಇದನ್ನು ಹಾಕ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಯಾರಂತ ನೋಡಿ, ಒಂದು ನಿಮಿಷ ನೋಡಿ, ಇದು ಹೊಸತ್ತು ನಾವು ತಂದದ್ದು. ಸೊ ನಮ್ಮ ಸ್ವಾಮಿ ಕೊರಗಜ್ಜ ಮಂಗಳೂರಿನ ಆಲ್ಮೋಸ್ಟ್ ಕರಾವಳಿಯಲ್ಲಿ ಎಲ್ಲರೂ ನಂಬುವ ದೇವರು. ಸೊ ಹಿಂದೂ, ಮುಸ್ಲಿಂ, ಕ್ರಿಸ್ತ ಎಂಬ ಭೇದ ಭಾವವಿಲ್ಲದೆ,
ಮುರಂದ್ರೆ ಕೊಡ್ತಾರೆ ಅಲ್ಪ
ಯಾವುದೇ ಜಾತಿ ಭೇದ ಇಲ್ಲದೆ,
ದಿತ್ತೇನೆ.
ಜಾತಿ ಭೇದ ಇಲ್ಲದೆ ಎಲ್ಲರಿಗೂ ತಥಾಸ್ತು ಎನ್ನುವ ದೇವರು ನಮ್ಮ ಕೊರಗಜ್ಜ. ಸೊ ಇದನ್ನು ಹುಡುಕ್ಲಿಕ್ಕೋಸ್ಕರ ನಾವು ಎಷ್ಟು ತಿಂಗಳಿಂದ ವಸಂತಣ್ಣ?
ಒಂದೇ ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳಿಂದ ನಮ್ಮ ಗಾಡಿಗೋಸ್ಕರ ಇದನ್ನು ಹಾಕ್ಲಿಕ್ಕೆ. ಯಾಕಂತೇಳಿ ನಮ್ಮ ನಮಗೆ ಇದಿದ್ರೆ ನಮಗೆ ಒಂದು ಶಕ್ತಿ, ನಮಗೆ ಒಂದು ನಂಬಿಕೆ, ನಮಗೆ ಒಂದು ಧೈರ್ಯ. ನಮ್ಮ ಗಾಡಿಗೆ ಅಂತೂ ಪ್ರಾಬ್ಲಮ್ ಬರ್ತಾ ಇತ್ತು. ಸೊ ಒಂದೂವರೆ ತಿಂಗಳಿಂದ ಹುಡುಕಿ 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 ಮೊನ್ನೆ ವಾಮದ ಪದವಲ್ಲಿ ಸಿಕ್ಕಿತು ಹಾಂ ನಮ್ಮ ಅಜ್ಜಂದು. ಸೊ ಎಲ್ಲಿ ಯಾವ ಕಷ್ಟ ಬಂದರೂ ಇವರನ್ನು ನೆನೆದು ಕೂತ್ರೆ ಆಯಿತು.
ನಮ್ದು ಗಾಡಿ ಪಲ್ಟಿ ಆಗುದು ಉಳಿದಿದೆ.
ನಮ್ಮ ಒಂದು ವಿಶೇಷ ವಿಶೇಷವಾದದ್ದು. ಸೊ ನಮ್ಮ ಗಾಡಿ ಒಮ್ಮೆ ಪಲ್ಟಿ ಆಗುದು ನಮ್ಮ ಕೊರಗಜ್ಜನ ಹತ್ರ ನಾವು ಬೇಡಿ ಹೋಗುದು ಯಾವತ್ತಿದ್ರು. ಒಮ್ಮೆ ಗಾಡಿ ಪಲ್ಟಿ ಆಗಬೇಕಿತ್ತು. ಸೊ ನಮ್ಮ ಕೊರಗಜ್ಜ ಅದನ್ನು ಕಾದಿದ್ದಾರೆ. ಸೊ
ಅಲ್ಲ.
ಯಾರು ಎಂಥದ್ದು ಬೇಡಿದ್ರು ಹಾಂ ಅದಿ ಹಾಂ ನಾನು ಕಂಟಿನ್ಯೂ ಮಾಡ್ತೇನೆ ನೋಡಿ.
ಇತ್ತೆಲ್ಲ ಲೈನ್ ಬಿಡಾನಿ.
ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಯಾರಿಗೆ ಎಂಥ ಕಷ್ಟ ಕೂಡ ಬಂದರೂ, ಯಾರು ಹಿಂದ್ ಹಿಂದೂ ಮುಸ್ಲಿಂ ಕ್ರೈಸ್ತ ಎನ್ನೋ ಯಾರು ಬೇಕಾದರೂ ಆಗ್ಬೋದು, ಇದಕ್ಕೆ ಭೇದ ಭಾವ ಇಲ್ಲ. ನಮ್ಮ ಅಜ್ಜನಿಗೆ ಯಾವುದೇ ಭೇದ ಭಾವ ಇಲ್ಲ. ಸೊ ಅವರನ್ನು ಸ್ವಾಮಿಯೇ ಕೊರಗಜ್ಜ ಅಂತ ಹೇಳಿ ಬೇಡಿದರೆ ಅಲ್ಲಿ ಬಂದು ನಿಮ್ಮ ಕಷ್ಟಕ್ಕೆ ಪರಿಹಾರ ನೀಡುವ ದೈವ, ಮಂಗಳೂರಿನ ಹೆಮ್ಮೆಯ ದೈವ ಅಂತ ಹೇಳ್ಬೋದು. ಸೊ ನಮ್ಮ ಕೊರಗಜ್ಜನನ್ನು ಇಲ್ಲಿಗೆ ಫಿಕ್ಸ್ ಮಾಡಬೇಕು. ಸೊ ಇದನ್ನು ಫಿಕ್ಸ್ ಮಾಡಿ ನಾನು ನಿಮಗೆ ಹೇಗೆ ಅಂತ ತೋರಿಸ್ತೇನೆ. ಸೊ ವಸಂತನ್ನ ಇಲ್ಲಿ ಮಾತಾಡ್ತಿದ್ದಾರೆ. ಕೊರಗಜ್ಜನ ಬಗ್ಗೆ ಮಾತಾಡಿದರೆ ತುಂಬ ನಾವು ತುಂಬ ಕೊರಗಜ್ಜನ ಕೊರಗಜ್ಜ ಸ್ವಾಮಿ ಅವರ ವಿಷಯ ಮಾತಾಡಲಿಕ್ಕೆ ನಾವು ತುಂಬ ಚಿಕ್ಕವರು. ಸೊ ಅವರಿಗೆ ಎಂಥದ್ದು ಗೊತ್ತುಂಟ, ಅವರಿಗೆ ಭಕ್ತಿ, ಮಾನವೀಯತೆ, ಮನುಷ್ಯತ್ವ ಇದ್ದರೆ ಯಾವುದೇ ಜಾತಿ ಬೇಡ, ಯಾವುದು ಬೇಡ, ಅವರಲ್ಲಿ ಒಲಿದು ಬಂದು ತಥಾಸ್ತು ಹೇಳುವಂತಹ ಕೊರಗಜ್ಜ. ಸೊ ಇವರಿದ್ದರೆ ನಮ್ಮ ಗಾಡಿಯಲ್ಲಿ ಒಂದು ಆನೆ ಬಲ. ಯಾಕಂತ ಹೇಳಿದರೆ ನಮ್ಮ ಈ ಗಾಡಿ ಹಳೆಯ ಗಾಡಿ ಎಷ್ಟೋ ಪ್ರಾಬ್ಲಮ್ ಬಂತು. ನಮ್ಮ ಹೊಸ ಗಾ ನಮ್ಮ ಹೊಸ ಗಾಡಿ ಎಷ್ಟೋ ಪ್ರಾಬ್ಲಮ್ ಬರ್ತಿದೆ. ಸೊ ಇದನ್ನು ಹಾಕಿದ್ದೇವೆ. ಹಳೆ ಗಾಡಿಯಲ್ಲಿ ಪ್ರಾಬ್ಲಮ್ ಯಾವತ್ತು ಇದ್ದದ್ದೇ, ಬಟ್ ನಮ್ಮ ಅಜ್ಜ ಯಾವತ್ತು ಕೈ ಬಿಡಲಿಲ್ಲ ನಮ್ಮದು. ಸೊ ಇದನ್ನು ಇಲ್ಲಿ ಸಿಕ್ಕಿಸಬೇಕು. ಈ ಥರ ನೋಡಿ, ಈ ಥರ ಸಿಕ್ಕಿಸಬೇಕು. ಆಗೊಂದು ನಮಗೆ ಧೈರ್ಯ ಇರ್ತದೆ. ಸೊ ಇದನ್ನೊಂದು ಸಿಕ್ಕಿಸುವ. ನಮಗೆ ಒಲಿದು ಬಂದ ಕ್ಷಣ ನೋಡಿ, ಯಾವತ್ತಿಂದ ನಾವು ಹುಡುಕ್ತಾ ಇದ್ದೇವೆ, ಕರೆಕ್ಟ್ ದೀಪಾವಳಿಯ ದಿವಸ ನಮಗೆ ಇದನ್ನು ಹಾಕಲಿಕ್ಕೆ, ಇಲ್ಲಿಗೆ ಸಿಕ್ಕಿಸ್ಲಿಕ್ಕೆ ನಮಗೆ ದೇವರು ಆಶೀರ್ವಾದ ಮಾಡಿದ್ದಾರೆ ನೋಡಿ. ಕರೆಕ್ಟು ದೀಪಾವಳಿ ದಿವಸ ನಾವು ಹಾಕ್ತಾ ಇದ್ದೇವೆ. ಸೊ ನಿಮ್ಮ ಕಷ್ಟ ಇದ್ದರೆ ಕೂಡ ನಮ್ಮ ಕೊರಗಜ್ಜನ ಹತ್ರ ಹೇಳಿದರೆ ಸಾಕು, ಅಲ್ಲಿಗೆ ಬಂದು ಒಲಿದು ನಿಮಗೆ ಒಳ್ಳೇದು ಮಾಡುವ ದೇವರು ಇವರೇ. ನಿಮ್ಮ ಯಾವುದೇ ಕಷ್ಟ ಇದ್ರೂ ಪರಿಹಾರ ನೀಡ್ತಾರೆ. ಸೊ ಇದನ್ನು ಇಲ್ಲಿ ಸಿಕ್ಕಿಸುವ, ಸಿಕ್ಕಿಸಿ ನಾವು ಮತ್ತೆ ತೋರಿಸ್ತೇವೆ.
ನೆನೆದವರ ಮನ.
ಫೈನಲಿ ನಮ್ಮ ಅಜ್ಜನನ್ನು ಅಜ್ಜನ ಇದನ್ನು ಇಲ್ಲಿ ಸಿಕ್ಕಿಸಿದ್ದೇವೆ. ಈಗ ಒಂದು ಧೈರ್ಯ ಬಂತು ನಮಗೆ. ಸೊ ವಸಂತಣ್ಣ ಏನಾದರೂ ಹೇಳಿ, ನಮಗೆ ಇದು ಖುಷಿ ಆಗ್ತಾ ಉಂಟಲ್ಲ.
ಹೌದು, ನಾವು ಒಂದರ ತಿಂಗಳಿಂದ ಅಜ್ಜನ ನೋಡುತ್ತಾ ಇದ್ದೇವೆ, ಎಲ್ಲಿ ಕೂಡ ಸಿಗ್ಲಿಲ್ಲ. ನಾನು ಕೆಲವು ದೇವಸ್ಥಾನಕ್ಕೆ ಹೋದೆ, ಹೋದಲ್ಲಿ ಸಿಗ್ಲಿಲ್ಲ ನನಗೆ. ಈಗ ಮೊನ್ನೆ ಮತ್ತೆ ಹೋಮದ ಬದಲು ಸಿಕ್ತು. ನಾವು ಎಲ್ಲಿ ನೆನೆಸ್ತೇವೆ ಅಲ್ಲಿ ಅಜ್ಜ ಇದ್ದಾರೆ ಗ್ಯಾರಂಟಿ.
ಹಾಂ, ಸೊ ಈಗ ಒಂದು ನಮಗೆ ಧೈರ್ಯ ಬಂತಲ್ಲ, ಆನೆ ಬಲ ಬಂದಾಗೆ ಆಗಿದೆ.
ಹಾ,
ಹಾಂ, ಇನ್ನು ಎಲ್ಲಿಗೆ ಬೇಕಾದರೂ ಕಣ್ಣು ಮುಚ್ಚಿ ಹೋಗ್ತೇವೆ ಅಂತ ಹೇಳ್ಬೋದು.
ಹೋಗ್ತೇವೆ ನಾವು,
ಸೊ ಇಲ್ಲಿಂದ ನಾವು ಹೊರಡುವ, ನಮಗೆ ಲೈನ್ ಲೇಟ್ ಆಯ್ತಲ್ಲ.
ಹೊರಡುವ.
ಸೊ ಫೈನಲಿ ಅಲ್ಲಿಂದ ಬಿಟ್ಟವನು ನಮ್ಮ ಗಾಡಿ ಇಲ್ಲಿ ಹಾಕಿದ್ದೇನೆ.
ನಮ್ಮ ವಸಂತಣ್ಣ ಅಕ್ಕಿ ತರ್ತಾ ಇದ್ದಾರೆ. ಇಲ್ಲಿ ಒಂದು ಲೋಡ್ ಮಾಡಲಿಕ್ಕಿತ್ತು. ಸೊ ಇಲ್ಲಿ ಹಾಕಿದ್ದೇನೆ ಗಾಡಿ, ಇಲ್ಲಿಂದ ಲೋಡ್ ಮಾಡಿ ಹೊರಡೋದು. ಇಲ್ಲಿ ಫುಲ್ಲು ದೀಪಾವಳಿಯ ಪ್ರಯುಕ್ತ ಇದು ಫುಲ್ಲು ನೋಡಿ, ಇಲ್ಲಿ ದೋಸೆ ಮೇಳ ನಡೀತಾ ಉಂಟಲ್ಲ. ಸೊ ಸ್ವಲ್ಪ ಅಂಗಡಿಗೆ ಹೋಗಿದ್ದೆ, ಬಿಲ್ಲೆಲ್ಲ ಕೊಟ್ಟು. ಸೊ ರಾ ವಸಂತ ನನಗೆ ಹಾಕ್ಲಿಕ್ಕೆ ಹೇಳಿದ್ದೆ. ಸೊ ಅವರು ಹಾಕಿದ್ದಾರೆ, ಡೋರ್ ಹಾಕ್ ಹಾಕ್ಬೇಕಷ್ಟೇ ಇನ್ನು. ಮತ್ತು ಆಲ್ರೆಡಿ ಎರಡೂವರೆ ಗಂಟೆ ಆಯಿತು, ಎರಡೂವರೆ ಮೂರು ಗಂಟೆ ಆಯಿತು, ಸಾರಿ ಮೂರು ಗಂಟೆ ಆಯಿತು. ಇನ್ನು ಇಲ್ಲಿಂದ ಹೊರಡಬೇಕು. ಲೈನ್ ಎಷ್ಟು ಗಂಟೆಗೆ ಮುಗೀತದೆ ಅಂತ ಎಲ್ಲ ಅಪ್ಡೇಟ್ ಮಾಡ್ತೇನೆ. ಎಲ್ಲಿ ಫ್ರೀ ಇರ್ತದೆ ಅಲ್ಲಿ ನಿಮಗೆ ನಾನು ಸಿಗ್ತೇನೆ. ಸೊ ಅಲ್ಲಿಂದೆಲ್ಲ ಆಗಿ ಇಲ್ಲಿ ಗಾಡಿ ಹಾಕಿದೆ, ನಮ್ಮ ಗಾಡಿ ಇಲ್ಲಿಗೆ ಖಾಲಿ ಮಾಡಲಿಕ್ಕಿತ್ತು ಒಂದು ಎರಡು ಅಂಗಡಿಗೆ. ಸೊ ಅವರು ಬಂದು ಯಾವಾಗ ನೋಡಿದ್ರು ಬಂದೇ ಇರ್ತದೆ. ಅದಕ್ಕೆ ನಾನು ವಸಂತಣ್ಣನನ್ನು ಕಳಿಸಿದ್ದೇನೆ ಅಲ್ಲಿ. ಅವರ ಮನೆ ಹಿಂದೆನೇ ಉಂಟು ಅವರ ಮನೆ. ಸೊ ಅಲ್ಲಿಗೆ ಹೋಗಿ ಕರೆ ಕರೀಲಿಕ್ಕೆ ಹೇಳಿದೆ. ಸೊ ವಸಂತಣ್ಣ ಹೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ಅಂಗಡಿಗೆ ಯಾವ ಕಡೆಯಿಂದ ಹೋಗೋದು ನೋಡಿ, ಇಲ್ಲಿ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಫುಲ್ಲು ಇಲ್ಲಿ ಇದೆಲ್ಲ ಹೋಗ್ತದೆ ಕಾಣ್ತದೆ. ಹೀಗೆ ಪ್ಲೇಸು ಇಲ್ಲೆಲ್ಲ ಇದು ಹಾಕಿದ್ದಾರೆ, ಇಲ್ಲಿಂದೆಲ್ಲ ರೋಡ್ ಬರ್ತದೆ. ಸೊ ಇಲ್ಲಿ ಕೂಡ ರೋಡ್ ಆದರೆ ಯಾವ ಥರ ಆಗ್ಬೋದು, ಇಲ್ಲ ಇಲ್ಲಿಗೆ ಫಿನಿಶ್ ಮಾಡ್ತಾರಾ ಅಂತ. ಇಲ್ಲಿಗೆ ಫಿನಿಶ್ ಮಾಡಿ ಇಲ್ಲಿ ಮೋರಿ ಕಟ್ತಾರೆ ಕಾಣ್ತದೆ. ಸೊ ಇದೇ ಅಂಗಡಿ ಅವ್ರದ್ದು. ಮೊದಲು ಗಾಡಿ ಇಲ್ಲಿ ನಿಲ್ಲಿಸಿದ್ದೆ ನಾನು ಇದೇ ಜಾಗದಲ್ಲಿ, ಓ ಇಲ್ಲಿ. ಸೊ ಇಷ್ಟು ಅಗ್ದಿದ್ದಾರೆ. ಸೊ ನಮ್ಮ ಗಾಡಿ ಅಲ್ಲಿ ಉಂಟು. ಇವರಿಗೆ ನಿಜವಾಗಿ ಶನಿವಾರ ಹಾಕಲಿಕ್ಕೆ, ಇವತ್ತು ಸೋಮವಾರನೇ ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ. ಸೊ ಗಂಟೆ ಮೂರುವರೆ ಕಳೆಯಿತು ಮಾರ್ರೆ, ಭಯಂಕರ ಲೇಟಾಗಿದೆ. ಅವರಿಗೆ ಒಂದು ನಾಲ್ಕು ಅಕ್ಕಿ ಹಾಕ್ಲಿಕ್ಕೆ ಉಂಟು. ನಾಲ್ಕು ಅಕ್ಕಿ ಹಾಕಿ ಇಲ್ಲೊಂದು ನಾವು ಹೊರಡುದು. ವಸಂತಣ್ಣ ಈಗ ಬರ್ತಾರೆ, ಕರೀಲಿಕ್ಕೆ ಹೋಗಿದ್ದಾರೆ, ಅವರು ಮಲಗಿದ್ದಾರೆ ಅಂತೆ. ಸೊ ಮತ್ತೆಂತ ಹೇಳಿದರೆ ಬ್ಯಾಗೆಲ್ಲ ಇಲ್ಲೇ ಬಿಟ್ಟು ಬಂದಿದ್ದೇನೆ, ಯಾಕಂತೇಳಿ ತೊಂದರೆ ಇಲ್ಲ. ಈಗ ಇದರಲ್ಲಿ ಕ್ಯಾಶ್ ಇಲ್ಲ, ಒಂದು ವೇಳೆ ಕ್ಯಾಶ್ ಇದ್ದರೆ ಬಿಟ್ಟು ಹೋಗುದಿಲ್ಲ, ಹೆದರಿಕೆ ಆಗ್ತದೆ ಯಾರಾದ್ರು ತಗೊಂಡು ಹೋಗ್ಬೋದಂತ. ಸೊ ಇದೊಂದು ತೆಂಗಿನ ಎಣ್ಣೆ ಎಲ್ಲ ಕೊಡಲಿಕ್ಕೆ ನೋಡಿ, ನಮ್ಮ ಇಲ್ಲಿ ತೆಂಗಿನ ಎಣ್ಣೆ ಈ ಥರ ಇರ್ತದೆ, ಪರಿಶುದ್ಧ ತೆಂಗಿನ ಎಣ್ಣೆ, ಪ್ಯೂರ್ ತೆಂಗಿನ ಎಣ್ಣೆ ನೋಡಿ ಅಂತೆ. ಸ್ವಲ್ಪ ಸಹ ಎಂಥದಿಲ್ಲ, ನಿಮ್ಮ ಒಣ ತೆಂಗಿನಕಾಯಿಯಿಂದ ತೆಗೆದು ಮಾಡೋದು, ಶುದ್ಧವಾಗಿ ಉಂಟು. ಮತ್ತು ಈಗೊಂದು ಲುಕ್ ಬಂದಿದೆ ನೋಡಿ, ಅಜ್ಜನನ್ನು ಇಲ್ಲಿ ನಾವು ಇದು ಮಾಡಿದ್ದೇವಲ್ಲ, ಅಜ್ಜಂದು ಫೋಟೋ ಹಾಕಿಸಿ.
ಈಗ ಒಂದು ಫುಲ್ ಲುಕ್ ಬಂದಿದೆ. ಇದು ಹೋಗಿದ ಅಂತ ಮಾರ್ರೆ. ಸ್ವಲ್ಪ ಸೈಡ್ ಒಮ್ಮೆ ಸ್ವಲ್ಪ ನೋಡಿ ಅಂತೆ. ಓ, ಇಲ್ಲಿ ಸ್ಕ್ರ್ಯಾಚ್ ಬಿಟ್ಟಾಗಿ ಉಂಟು. ನಾವು ನಾವು ನೋಡಲಿಕ್ಕೆ ಸಹ ಹೋಗ್ಲಿಲ್ಲ, ಯಾಕಂತ ಹೇಳಿದ್ರೆ ಒಂದೂವರೆ ತಿಂಗಳಿಂದ ಅದನ್ನು ಹುಡುಕ್ತಾ ಇದ್ವಿ ನಾವು. ಸೊ ಸಿಕ್ ಸಿಕ್ಕಿದ್ದು ಪುಣ್ಯ ಅಂತ ತಕೊಂಡು ಬಂದ್ವಿ ಸೀದಾ. ಇವತ್ತು ಗಾಡಿ ಎಲ್ಲ ವಾಶ್ ಮಾಡಿದ್ದಾರೆ ನೋಡಿ ಫುಲ್ಲು. ಬೆಳಿಗ್ಗೆ ನಾನು ನಾನು ಮತ್ತು ಇನ್ನೊಬ್ಬರು ವಾಶ್ ಮಾಡಿದೆ. ಹೇಗೆ ಹೇಗಿದೆ ಟೈರೆಲ್ಲ ಹೊಳಿತಾ ಉಂಟು ಪಳ ಪಳ ಅಂತ. ಒಂದು ಕೆಳಗೆ ಚೇಸ್ ಎಲ್ಲ ಫುಲ್ ವಾಶ್ ಆಗಿದೆ, ನಾವೇ ತೊಳೆದದ್ದು ಫುಲ್ಲು. ಈಗ ಎಷ್ಟು ತೊಳೆದ್ರು ಸಹ ಈ ಮಳೆಗಾಲದಲ್ಲಿ, ಓ ಮಳೆಗಾಲದಲ್ಲಿ ಇದೆಲ್ಲ ನಿಲ್ಲುವುದಿಲ್ಲ. ಸೊ ಇಲ್ಲಿ ಅವರು ಬಂದರು, ಇಲ್ಲಿ ಬಂದು ಇಲ್ಲಿ ಐಟಮ್ ಹಾಕುವ. ನಮ್ಮ ಲೈನ್ ಲೇಟ್ ಆದದ್ರಿಂದ ಈಗ ಅಂತೂ ಮಧ್ಯಾಹ್ನ ಆಯಿತು, ಒಂದು ಮೂರು ಗಂಟೆ ಆಯ್ತಲ್ಲ. ಸೊ ಈಗ ನಾವು ಅಲ್ಲಿ ಇಳಿಸಿದಲ್ಲಿ, ಓ ಅಲ್ಲಿ ಒಂದು ಕಾಣ್ತಾ ಉಂಟಲ್ಲ, ಅಲ್ಲಿಗೆ ಇಳಿಸಿದ್ದು. ಮತ್ತೆ ಅಲ್ಲಿಂದ ಇಲ್ಲಿಗೊಂದು ಇಳಿಸ್ಲಿಕ್ಕಿತ್ತು. ಸೊ ಗಾಡಿ ಇಲ್ಲಿ ಹಾಕಿದ್ದೇನೆ, ಹೋದಲ್ಲೆಲ್ಲ ಬಂದು ಎಂತ ವಸಂತಣ್ಣ ಹೋದಲ್ಲೆಲ್ಲ
ಎಂತ ಮಾಡುದು, ಎಲ್ಲರೂ ಮನೆಯಲ್ಲಿ ಮಲಗಿದ್ದಾರೆ.
ಅಲ್ಲ, ನಾ ಅವರದ್ದು ತಪ್ಪಿಲ್ಲ, ನಾವು ಬಂದದ್ರಲ್ಲಿ ಟೈಮಿಂಗ್ ತಪ್ಪಾಗಿದೆ.
ಹೌದು.
ಮೂರು ಗಂಟೆ. ಇವರಿಗೊಂದು ಸಕ್ಕರೆ ಹಾಕ್ಲಿಕ್ಕೆ ಉಂಟು. ಈ ಅಕ್ಕಿಯನ್ನೆಲ್ಲ ಈ ಕೆ ಈ ಕಡೆ ಹಾಕುವ ವಸಂತಣ್ಣ, ಈ ಅಕ್ಕಿಯನ್ನು ಈ ಕಡೆ ಹಾಕಬೇಕು, ಇಲ್ಲ ನಿಮಗೆ ತುಂಬ ಕಷ್ಟ ಉಂಟು. ಇದೊಂದು ಹಾಕ್ಲಿಕ್ಕೆ ಉಂಟು, ಒಂದು ಉಪ್ಪು ಹಾಕ್ಲಿಕ್ಕೆ ಉಂಟು. ಬಂದ್ರ ಎಂತಂತೆ? ಸೊ ಅವರು ಬರ್ತಾರೆ, ಒಳಗಿದ್ದಾರೆ ಅವರ ಮನೆಯಲ್ಲಿ. ಅಲ್ಲಿ ಸಕ್ಕರೆ ಎಲ್ಲ ತಗೊಂಡಾಯ್ತು, ಕ್ಯಾಶ್ ಕೊಟ್ಟಿದ್ದಾರೆ ಎರಡೂವರೆ ಸಾವಿರ. ಸೊ ನನ್ನ ಹತ್ರ ಚೇಂಜ್ ಇರಲಿಲ್ಲ, ಯಾಕಂತೇಳಿದರೆ ಇದು ಫಸ್ಟ್ ಅಂಗಡಿ ಅಲ್ಲ. ಅಲ್ಲಿ ಒಂದು ಅಂಗಡಿ ಹಾಕಿದ್ವಿ, ಬಟ್ ಅವರು ಫೋನ್ಪೇ ಮಾಡಿದರು. ಸೊ ನನ್ನ ಹತ್ರ ಎಂಥದ್ದು ಇರಲಿಲ್ಲ, ಖಾಲಿ ಪರ್ಸಿರುತ್ತು. ಒಂದು ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಎರಡೂವರೆ ಸಾವಿರ ಕೊಟ್ಟಿದ್ದಾರೆ. ಸೊ ಅವ್ರದ್ದು ಬಿಲ್ ಆದದ್ದು ಎರಡು ಸಾವಿರದ ನಾಲ್ನೂರ ಅರವತ್ತು. ಸೊ ವಸಂತ ನನ್ನ ಹತ್ರ ಇಟ್ಟು ಅದನ್ನು ಕೊಡಲಿಕ್ಕೆ ಹೇಳಿದ್ದಾನೆ, ಮತ್ತೆ ವಸಂತಣ್ಣ ನೀವು ಕೊಡುವ ಅದನ್ನು ಕಾಸು ಹಣ. ಹತ್ತು ರೂಪಾಯಿ ಹತ್ತು ರೂಪಾಯಿ ತೊಗೊಂಡರ ಇಲ್ಲಿ ನಲ್ಪ ಕರೋಡು ಆತ ಏತು ಕರೋಡು
ನಿನ್ ಕೈವನೆ ಗೊತ್ತು.
ಎರಡು ಸಾವಿರದ ನಾಲ್ನೂರ ಅರವತ್ತು. ಎಲ್ಲಿ ಉಂಟು ಎಲ್ಲಿ ಉಂಟು? ಓ ಇಲ್ಲಿ ಉಂಟು.
ಹೇಳಿ, ಹತ್ತು ರೂಪಾಯಿ ಇಲ್ಲಿ ಹಾಕಿದ್ದೇನೆ.
ಎರಡು ಸಾವಿರದ ನಾಲ್ನೂರ ಅರವತ್ತು ಪೇಯ್ಡ್. ನಿಮಗೆ ಐವತ್ತು ರೂಪಾಯಿ ಕೊಡಬೇಕಲ್ಲ, ಮತ್ತೆ ಕೊಡ್ತೇನೆ ಆಯಿತಾ.
ಹೌದು, ಆಯ್ತಾಯ್ತು.
ಸೊ ಇಲ್ಲಿಂದ ಮಡಂತೇರಿಗೆ ಹೊರಡುವ.
ಈಗ ನಾವು ಪ್ರೆಸೆಂಟಾಗಿ ಮಡಂತ್ಯಾರಲ್ಲಿ ಇದ್ದೇವೆ. ಸೊ ಮಡಂತ್ಯಾರಲ್ಲಿ ಅಲ್ಲಿ ಒಂದು ಹಿಂದೆ ಒಂದು ಅಂಗಡಿ ಇತ್ತು, ಅಲ್ಲಿ ಖಾಲಿ ಮಾಡಲಿ ಆಯಿತು. ಎಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಸ್ವಲ್ಪ ಲೇಟ್ ಆಗಿದೆ ಇವತ್ತು. ಸೊ ಇದು ಮಡಂತ್ಯಾರು. ಮಡಂತ್ಯಾರಲ್ಲಿ ಅವಸ್ಥೆ ನೋಡಿ, ಬಸ್ ಸ್ಟ್ಯಾಂಡ್ ನೋಡು, ಬಸ್ ಸ್ಟ್ಯಾಂಡ್ ಇಲ್ಲ ಇಲ್ಲಿ, ರೋಡಲ್ಲಿ ಗಾಡಿ ನಿಲ್ಲಿಸೋದು, ಒಂದು ಆ ಸೈಡಿಗೆ ಹಾಕಬೇಕು. ಇದು ರೋಡಲ್ಲಿ ಇಡೀ ಗೌರ್ಮೆಂಟ್ ಬಸ್ ಎಲ್ಲ ನಿಲ್ಲಿಸಿ, ಪ್ರೈವೇಟ್ ಬಸ್ ಆದರೆ ಅಲ್ಲಿ ಸೈಡಲ್ಲಿ ನಿಲ್ಲಿಸ್ತಾರೆ, ಈ ಗೌರ್ಮೆಂಟ್ ಬಸ್ ಅವ್ರ ನಡುವಲ್ಲಿ ನಿಲ್ಲಿಸಿ ಇಲ್ಲಿ ಫುಲ್ ಬ್ಲಾಕ್ ಆಗ್ತದೆ. ಯಾರ ಹತ್ರ ಹೇಳುದು ಈ ಥರ ಮಾಡಿದರೆ? ಹಾಂ, ಕೇಳಿದರೆ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಸೊ ನಮ್ಮ ದೇಶದ ಪರಿಸ್ಥಿತಿ ಎಲ್ಲ ಹಾಗೆ ಆಗಿದೆ. ಯಾಕಂತ ಹೇಳಿದರೆ ನಾವು ಮಾತಾಡುವಾಗೆ ಇಲ್ಲ, ಮಾತಾಡಿದರೆ ಹೊಡಿಲಿಕ್ಕೆ ಬರ್ತಾರೆ ಆ ಥರದ ಡ್ರೈವರ್. ಯಾಕಂತ ಹೇಳಿದರೆ ಅವರ ಮೇಲೆ ಕೈ ಹಾಕಿದರೆ ಎಫ್ ಐ ಆರ್ ಆಗ್ತದೆ ಅಂತ ಗೊತ್ತುಂಟು ಅವ್ರಿಗೆ. ಸೊ ಇದೆಲ್ಲ ಒಂದು ಅವಸ್ಥೆ. ಇಲ್ಲಿ ರೋಡ್ ಸೈಡಲ್ಲಿ ನೋಡಿ ಈಗ ಈಗ ರೋಡಲ್ಲಿ ನಿಲ್ಲಿಸಿ ಹೋಗುದು. ನಾವೀಗ ಲೆಫ್ಟಿಗೆ ಹೋಗಬೇಕು. ಸೊ ನೋಡಿ, ಓ ಇಲ್ಲಿ ಒಂದು ಅಂಗಡಿ ಹಾಕ್ಲಿಕ್ಕೆ ಉಂಟು. ವಸಂತಣ್ಣ ಅಲ್ಲಿ ಹಿಂದೆ ಒಂದು ಕಟ್ಟಿಟ್ಟಿದ್ದೇನೆ, ಅದನ್ನೊಂದು ಕೊಟ್ಟು ಬನ್ನಿ.
ಹಾ ಆಯ್ತಾಯ್ತು
ಇಲ್ಲಿ ಎಲ್ಲಿ ನಿಲ್ಲಿಸುದು ಮಾರ್ರೆ, ಛೆ,
ಆಯ್ತಲ್ಲ, ಈ ಒಂದು ನಾಳೆ ಶನಿವಾರ ಮಟ್ಟ ಮಾತ್ರ ಮಾತಾಡು, ಮತ್ತೆ ಇಲ್ಲ ಬಿಡು.
ಅದೇ ಥರ ಆಗಿದೆ ನಮ್ಮ ಪರಿಸ್ಥಿತಿ ಎಲ್ಲ. ಸೊ ಇಲ್ಲೊಂದು ಅಂಗಡಿ ಹಾಕ್ಲಿಕ್ಕೆ ಉಂಟು. ವಸಂತಣ್ಣನನ್ನು ಕಳಿಸ್ತೇನೆ. ವಸಂತಣ್ಣ ಎಂಟುನೂರ ಅರವತ್ತು.
ಉಂಟಾಡು ಉಂಟಾಡ.
ಡೋರ್ ಡೋರ್ ಬಾಡ್ಲಿ ಡೋರ್ ಬಾಡ್ಲಿ. ಸೊ ಇಲ್ಲಿ ನಿಲ್ಲಿಸಲಿಕ್ಕೆ ಸಹ ಜಾಗ ಇಲ್ಲ, ಎಂತ ಮಾಡುದು ಅಂತ ಗೊತ್ತಾಗುದಿಲ್ಲ ನೋಡಿ. ಫುಲ್ ಬ್ಲಾಕ್ ಆಗ್ತದೆ ಇಲ್ಲಿ ನಿಲ್ಲಿಸಿದರೆ. ರೋಡ್ ಸೈಡಲ್ಲಿ ನಿಲ್ಲಿಸಬೇಕಷ್ಟೇ. ಮತ್ತೆ ಇಳಿಸ್ಲಿಕ್ಕೋಸ್ಕರ ಅಲ್ಲಿ ತನಕ ಹೋದರೆ ನಾನು ಅಲ್ಲಿ ಪಾರ್ಕಿಂಗ್ ಇರುದು, ಮತ್ತೆ ಇವರಲ್ಲಿ ಇವರು ಅಲ್ಲಿಂದ ನಡ್ಕೊ ತುಂಬಿಕೊಂಡು ಬರಬೇಕಷ್ಟೇ. ಸೊ ಅವರಿಗೆಲ್ಲ ಕಷ್ಟ ಆಗ್ತದೆ ಅಂತ ಹೇಳಿ ನಾನು ಇಲ್ಲೇ ಸೈಡಿಗೆ ಹಾಕುದು. ಬೈದರೆ ಬೈಲಿ, ಎಂತ ಮಾಡುದು ಮತ್ತೆ. ಸೊ ನಾವು ಇಲ್ಲಿಂದ ಇಲ್ಲಿಂದ ಸೀದಾ ಹೋದರೆ, ಅವತ್ತು ಹೇಳಿದ್ದೇನೆ ಅಲ್ಲಿ ಕಾಲೇಜ್ ಉಂಟಂತ ಹೇಳಿ, ನಾವು ಸೀದಾ ಹೋಗ್ಲಿಕ್ಕಿಲ್ಲ, left side circle right right ತಗೊಂಡು ಹೋಗಬೇಕು. ರೈಟ್ ತಗೊಂಡು ಸೀದಾ ಹೋದರೆ ಪಾಂಡ್ ಪಾಂಡ್ರಗಲ್ಲಿಗೆ ಪಾಂಡ್ರಗಲ್ಲಿಗೆ ಹೋಗ್ತದೆ. ಸೊ ಇಲ್ಲಿ ನಾನು ಕಳಿಸಿದ್ದೇನೆ ವಸಂತಣ್ಣನನ್ನು, ಅವರು ಬಿಲ್ಲು ತಗೊಂಡು ಬರ್ತಾರೆ, ಮತ್ತು ಇಲ್ಲಿಂದ ಹೊರಡೋದು. ಸೊ ಈ ಗಡಿಬಿಡಿಯಲ್ಲಿರುವಾಗ ಎಂತ ಮಾತಾಡೋದು ಎಂತ ಮಾತಾಡೋದು ಅಂತ ಗೊತ್ತಾಗೋದಿಲ್ಲ ಮಾರ್ರೆ. ಸೊ ವ್ಲಾಗ್ ಸಹ ಮಾಡಬೇಕಷ್ಟೇ, ನನಗೆ ಕನ್ಸಿಸ್ಟೆನ್ಸಿ ಮೈಂಟೈನ್ ಮಾಡಬೇಕಂತ ಇದ್ದೇನೆ. ದಿನ ದಿನಾಲು ಯಾವುದಾದ್ರೂ ಒಂದು ಟಾಪಿಕಲ್ಲಿ ವೀಡಿಯೋ ಮಾಡುವಂತ ಹೇಳಿ. ಸೊ ಕಂಟೆಂಟ್ ಇಲ್ಲದಿದ್ದರೂ ಎಂತ ಮಾಡೋದು, ಗಡಿಬಿಡಿ ಇದ್ದರೂ ನಾನು ವೀಡಿಯೋ ಮಾಡ್ತಿದ್ದೇನೆ, ಅದಕ್ಕೋಸ್ಕರ ಆದರೂ ಒಂದು ಫಾಲೋ ಮಾಡಿ, ಎಂತಾದರೂ ಮಾಡಿ. ಮತ್ತು ಡೀಸೆಲ್ ಇಲ್ಲ ನೋಡಿ, ಮೂರೇ ಕೊಟ್ಟಿ ಉಂಟು. ಸೊ ಶನಿವಾರ ಶುಕ್ರವಾರ ಅಂತೂ ನನಗೆ ಹಾಕ್ಲಿಕ್ಕೆ ಆಗಲಿಲ್ಲ, ನಾವು ಪೆಟ್ರೋಲ್ ಪಂಪ್ ಆಗಿ ಬರೋದಲ್ಲ. ಸೊ ಶನಿವಾರ ಲೈನಿಗೆ ಹೋಗಿದ್ರು, ಅವ್ರು ಬರುವಾಗ ಲೇಟ್ ಆಗಿದೆ ಅಂತೆ ಈ ಗಾಡಿಯಲ್ಲಿ. ಸೊ ಅವರು ಸಹ ಹಾಕಲಿಲ್ಲ. ಈಗ ಮೂರು ಗುಟ್ಟಿ ಉಂಟು. ಮತ್ತು ಎಲ್ಲಿ ಅರ್ಧದಲ್ಲಿ ನಿಲ್ಲಲಿಕ್ಕೆ ಇಲ್ಲ ಏನು. ಸೊ ಎಲ್ಲಿ ಅದು ಎದುರು ಹೋಗಿ ಡೀಸೆಲ್ ಹಾಕುವ. ಬೈ ಬೈ. ಪಾಂಡವರ ಕಲ್ಲಿನಲ್ಲಿ ಒಂದು ಅಂಗಡಿಗೆ ಇಳಿಸ್ತಾ ಇದ್ವಿ ಅಲ್ಲಿ ಎದುರುಗಡೆ. ಸೊ ಇವತ್ತು ದೀಪಾವಳಿ ಅಂಗಡಿ ಪೂಜೆ ಆದ್ದರಿಂದ ಒಂದು ಲಡ್ಡು ಕೊಟ್ಟಿದ್ದಾರೆ. ಸೊ ಇದನ್ನು ತಿಂತಾ ಹೋಗೋದು. ಇಲ್ಲಿ ಒಂದು ಅಂಗಡಿಗೆ ಖಾಲಿ ಮಾಡಲಿಕ್ಕೆ ಉಂಟು. ಸೊ ಅದೆರಡು ರಿಟರ್ನ್ ಅಲ್ಲ, ಇದೊಂದು ಇದೊಂದು ಒಂಜಿ ಎಣ್ಣೆ
ಒಂದು
ಅವಳುಂಡು. ವಸಂತಣ್ಣ ಅವರು ನಮಗೆ ನಿಯತ್ತಲ್ಲಿ ಒಂದು ಲಡ್ಡು ಕೊಟ್ಟರು, ಏನಂತ ಹೇಳ್ತೀರಾ?
ಒಳ್ಳೆ ಒಳ್ಳೆದ್ರಲ್ಲಿ ಕೊಟ್ಟರು ನಮಗೆ ನಿಲ್ಲಿಸಿ
ನಿಲ್ಲಿಸಿ ಕೊಟ್ಟರಲ್ಲ ನೋಡಿ, ಲಡ್ಡು ಕೊಟ್ಟಿದ್ದಾರೆ. ಸೊ ಇದೆಂಥದ್ದು ಅಂಗಡಿ ಪೂಜೆದಲ್ಲ?
ಹೌದೌದು, ದೀಪಾವಳಿ ಸ್ಟಾರ್ಟ್ ಆದ ಅಷ್ಟೇ, ಆದ್ರೂ ಕೂಡ ಅವ್ರು ಕೊಟ್ಟರು ಪ್ರೀತಿಯಿಂದ.
ಹಾಂ, ಅವರೊಂದು ಪ್ರೀತಿಯಲ್ಲಿ ಕೊಟ್ಟಿದ್ದಾರೆ, ಇದನ್ನು ತಿನ್ಕೊಂಡು ಹೋಗುದು. ಸೊ ಅದು ಕೂಡ ಎ ಎಮ್, ಅದನ್ನು ಕೂಡ ಹಾಕಬೇಕು. ಇದು ಇದು
ಅದು ಎಣ್ಣೆ ತಗೊಂಡು ಹೋಗಿ.
ಎಣ್ಣೆ ತಗೊಂಡು ಹೋಗ್ತೇನೆ ಇಲ್ಲಿ. ಅದೆಂತ ಅದು ಎ ಎಮ್ ಹೌದಲ್ಲ? ಹೌದು. ಸೊ ಇಲ್ಲಿ ಖಾಲಿ ಮಾಡಿ ಬಿಲ್ಲು ತಕೊಂಡು ತಗೊಳ್ಬೇಕಷ್ಟೇ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.